ಅಣ್ಣ, ಬಿಗ್ ಬಾಸ್ ನೋಡ್ತಿದ್ರ ಈ ಸೀಸನು?
ಸರ್ ನೋಡ್ತಾ ಈ season Bigg Boss.
Okay, ಏನ್ ಅನಿಸ್ತಾ ಇದೆ ಅಂತ?
Sir Bigg Boss starting starting ಚೆನ್ನಾಗಿಲ್ಲ. ಆ, ಪಾಪ ಜಗದೀಶ್ ಅವರು ಒಳ್ಳೆ ವಕೀಲರವರು, ಅವ್ರು ಕರೆಕ್ಟಾಗಿ ಮಾತಾಡ್ತಾ ಇದ್ರು, ಬಟ್ ಅವ್ರನ್ನೇ ಹೊರಗಡೆ ಹಾಕ್ಬಿಡ್ತಾರೆ. ಆ, ಇಷ್ಟ ಆಗಲ್ಲ. ಈ ಶಿಶಿರ್ ಇದ್ರಲ್ಲ, ಅವ್ರ ಒಂಥರ ಹೆಣ್ಮಕ್ಳು ಹಿಡ್ಕೊಂಡು ಓಡಾಡ್ತಾರೆ. ಶಿಶಿರು ಎಲ್ಲ ತುಂಬಾ ದಿನ ಇರಬಾರ್ದು ನನ್ನ ಪ್ರಕಾರ. ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ರಲ್ಲ, ಆ, ರಜತ್, ಶೋಭಾ ಶೆ ಆ, ಶೋಭಾ ಶೆಟ್ಟಿ ಬಿಡಿ, ಅವ್ರು ವೇಸ್ಟ್ ಕ್ಯಾಂಡಿಡೇಟ್ ಅವರೆಲ್ಲ, ಅವ್ರ ಹೆಸರು ಹೇಳ್ಬಾರ್ದು ಬಿಗ್ ಬಾಸ್ ಅಲ್ಲಿ.
ಶೋಭಾ ಶೆಟ್ಟಿ. ಓಕೆ.
ಅವರು ಮತ್ತೆ ಉಗ್ರ ಮಂಜಣ್ಣ ಅವರು ಗೆಲ್ಬೇಕು ನನ್ನ ಅಭಿಪ್ರಾಯ.
ಹಾ.
ಇವರೆಲ್ಲ ಹೇಳ್ದಂಗೆ ಭವ್ಯ, ಆ, ಮತ್ತೆ ಇವರೆಲ್ಲ ಇದ್ರಲ್ಲ, ಅವರೆಲ್ಲ ಬಿಗ್ ಬಾಸ್ ಲಾಯಕೆ ಇಲ್ಲ ಅವರೆಲ್ಲ.
ಓಕೆ, ಈಗ ಚೈತ್ರ ಅವರು ಇದ್ದಾರೆ.
ಹೌದ್ರಾ? ಚೈತ್ರ ಕುಂದಾಪುರ ಸುಮ್ನೆ ಮಾತಲ್ಲೇ ಮಾತಾಡ್ತಾ ಇರ್ತಾಳೆ ಅವ್ರು, ಏನಿಲ್ಲ ಅಣ್ಣ ಅಣ್ಣ ಅಂತ ಅಲ್ಲಿ ಒಳಗಡೆ ಹೋಗಿ ಹೇಳೋದು ಹೇಳ್ತಾ ಇರ್ತಾಳೆ.
ಹೌದು.
ಅಂತರ ಬಿಗ್ ಬಾಸ್ ಕರ್ಕೊಂಡೇ ಬಾರ್ದು. ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಅಂತ ಕರ್ಕೊಂಡೇ ಬಾರ್ದು. ಬಿಗ್ ಬಾಸ್ ಅಲ್ಲಿ ಏನಂದ್ರೆ ಒಳ್ಳೆ ಆಡೋರು ನೋಡಿ, ಈಗ ಒಳಗಡೆ ಎಂಟ್ರಿ ಬಂದಿದ್ರಲ್ಲ ರಜತ್, ನಮ್ಮ ಮ- ಮ- ಮಂಜಣ್ಣ, ಉಗ್ರ ಮಂಜಣ್ಣ ಹೆಂಗಂದ್ರೆ ಆ ಸ್ಟಾರ್ಟಿಂಗ್ ಇಂದ ಹೆಂಗಿದ್ರೆ ಈಗಲೂ ಹಂಗೆ ಇದ್ದಾರೆ.
ರಜತ್.
ಗೇಮಲ್ಲೂ ಆಗ್ಲಿ ಪ್ರತಿಯೊಂದ್ರಲ್ಲಾಗ್ಲಿ ಅವ್ರು ಇನ್ನೊಮ್ಮೆ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಆದ್ರು ಒಳ್ಳೇದಾಗ್ಲಿ, ಮಂಜಣ್ಣ ಅವ್ರು ಗೆಲ್ಲಿ.
ಅಂದ್ರೆ
ಹನುಮಂತರ ಪಾಪ ಹಳ್ಳಿಯಿಂದ ಬಂದಿದ್ದಾರೆ ಹನುಮಂತವರು, ಅವ್ರು ತಲುಪಿಸ್ತಾರೆ ನನ್ನ ಅಭಿಪ್ರಾಯ.
ಅಂದ್ರೆ ಈಗ ಉಗ್ರ ಮಂಜು ಅವರು ಪ್ಲಾನಿಂಗ್ ತುಂಬಾ ಇರುತ್ತೆ ಅಂತೀರಾ ಅಥವಾ ಹೇಗೆ?
ಆ ಉಗ್ರ ಮಂಜು ಪ್ಲಾನಿಂಗ್ ತುಂಬಾ ಇರುತ್ತೆ ಅಂದ್ರೆ ಅವ್ರು ಬಿಗ್ ಬಾಸ್ ನೋಡಿ ನೋಡಿ ಬಂದಿದ್ರಲ್ಲ, ಅವ್ರಿಗೆ ಒಂದು ಸಿನಿ ಫೀಲ್ಡ್ ಇಂದ ಬಂದಿದ್ರಲ್ಲ, ಅವ್ರಿಗೆ ಐಡಿಯಾ ಇರುತ್ತೆ.
ಹೌದು.
ಹಂಗಾಗಿ ಅವರು ಕಳಪೆ ಇಲ್ಲ, ಅವರು ಚೆನ್ನಾಗಿ ಗೇಮ್ ಮಾಡ್ತಾ ಇದ್ದಾರೆ, ಕ್ಯಾಪ್ಟನ್ಸಿ ತಗೊಂಡು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಆ ಥರ ಆದ್ರೆ ಚೆನ್ನಾಗಿ ಒಳ್ಳೆ ಮಾಡ್ತಾರೆ. ಮತ್ತೆ ಇವ್ರು ಇದ್ರೆ ಯಾರು ಐಶ್ವರ್ಯ ಅವರೆಲ್ಲ ವೇಸ್ಟ್ ಕ್ಯಾಂಡಿಡೇಟ್, ಅವ್ರಿಗೆ ಬಿಗ್ ಬಾಸ್ ಕರ್ಕೊಂಡೇ ಬರ್ತಾರೆ, ಅವರೆಲ್ಲ ವೇಸ್ಟ್ ಅವರೆಲ್ಲ.
ಆ, ಯಾರು? ಓಕೆ, ಈಗ ಬಂದ್ಬಿಟ್ಟು ಇವ್ರು ಇದಾರೆ, ಯಾರು ನಮ್ಮ ಗೋಲ್ಡ್ ಸುರೇಶ್ ಅವ್ರು ಇದಾರೆ.
ಗೋಲ್ಡ್ ಸುರೇಶ್ ಅಣ್ಣ ಏನಂದ್ರೆ ಸುಮ್ಮನೆ ಗೋಲ್ಡ್ ಶೋ ಕೊಡೋದು ಅಷ್ಟೇ.
ಓಕೆ.
ಆಚೆ ಕೂತು ಕಾಲ್ ನೋವು ಅಂತಾರೆ, ಒಳಗಡೆ ಬಂದ್ರೆ ಗೇಮ್ ಆಡಿ ಚೆನ್ನಾಗಿರ್ತಾರೆ, ಮತ್ತೆ ಅದು ಕಾಲು ಕಾಲ್ ನೋವು ಅಂತಾರೆ, ಶೆಡೆ ಅನ್ಬಿಡ್ತಾರೆ.
ಹೌದು.
ದೊಡ್ಡ ಶೆಡೆ ದೊಡ್ಡ ವಿಷಯನ ಅದು? ನಾವು ಮಾತ್ರ ಫ್ರೆಂಡ್ಶಿಪ್ ಯಾವಾಗ ಶೆಡೆ ಮಗನೇ ಅಂತೀರಿ, ಅದು ತಪ್ಪಾ?
ಹೌದು.
ಅದೇನ್ ತಪ್ಪಿಲ್ಲಲ್ಲ. ಅವರೆಲ್ಲ ಸುಮ್ಮನೆ ಶೋ ಕೊಡಕ್ ಬಂದಿರೋದು, ಅಲ್ಲ ಗೋಲ್ಡ್ ಶೋ ಕೊಡಕ್ ಬಂದಿರೋರು ಅವರೆಲ್ಲ ಬಿಗ್ ಬಾಸ್ ಅಲ್ಲಿ.
ಈಗ ಆ ಮೋಕ್ಷಿತು ಮತ್ತೆ ಯಾರು ಗೌತಮಿ ಎಲ್ಲ ಇದಾರೆ, ಫ್ರೆಂಡ್ಶಿಪ್ ಒಳ್ಳೆ ಚೆನ್ನಾಗಿತ್ತು ಅವ್ರದ್ದು.
ಅಲ್ಲ, ಮೋಕ್ಷಿತ್ ಏನಾಯ್ತಂದ್ರೆ ಅವಳು ಚೆನ್ನಾಗಿದ್ಲು ಮಂಜಣ್ಣ ಜೊತೆ, ಆಮೇಲೆ ಇವ್ರ ಜೊತೆ ಅವ್ರು ಏನಾಯ್ತು, ಅವಳಿಗೆ ಅವಳು ಬೆಂಕಿ ಬಿಟ್ಟಿದ್ರು.
ಹೌದು.
ಇವಾಗ ನಿನ್ನ ಕ್ಯಾಪ್ಟನ್ಸಿ ಮಾಡಿದೆ ಮಂಜಣ್ಣ, ಅವಳೇ ಅವ್ಳು ಅವ್ಳು ಹೇಳ್ತಾಳೆ ಅದು ನಾಟಕ ಅಂತಾಳೆ, ಅದು ಸುಳ್ಳು ಅಲ್ವಾ?
ಹೌದು.
ಅವರ ಒಳಗೆ ಬಿಗ್ ಬಾಸ್ ಅಲ್ಲಿ ಒಂದೊಂದು ವೀಕಲ್ಲಿ ಒಬ್ಬ ಹೋಗ್ತಾ ಇರ್ತಾರೆ ಆ, ಅಲ್ವಾ?
ಹೌದು. ಹೌದು.
ನನ್ನ ಪ್ರಕಾರ ಮಂಜಣ್ಣ, ಉಗ್ರ ಮಂಜಣ್ಣ ಆ, ಗೆಲ್ಬೇಕು ಅಂತ. ಸೆಕೆಂಡ್ ಬಂದು ನಮ್ಮ ಇವರು ರಜೆ ರಜತ್ ನೋಡಿ ಕಲ್ಪೆ ಅಂತ ಹಾಕಿದ್ರು ಒಳಗಡೆ.
ರಂಜತ್ ರಂಜತ್ ಅವರಾ?
ಕಲ್ಪೆ ಏನ್ ಮಾಡೋ, ಓಪನ್ ಮಾತಾಡ ಕಲ್ಪೆ ಅಂತಾರೆ. ಬಿಗ್ ಬಾಸ್ ಅಲ್ಲಿ ಓಪನ್ ಆಗಿ ಮಾತಾಡ್ಕೊಡು, ಮೈಂಡ್ಗೆ ಮಾಡ್ಬೇಕು.
ಹೌದೌದೌದು.
ಒಳಗೊಬ್ರು ಆಚೆ ಒಬ್ರು ಮಾತಾಡಿದ್ರೆ ಬಿಗ್ ಬಾಸ್.
ಹೌದು.
ನನ್ನ ಪ್ರಕಾರ ಇಬ್ರು ಗೆಲ್ಬೇಕು. ಹನುಮಂತರು ಇರ್ಲಿ ಪಾಪ, ಇನ್ನೊಬ್ರು ಧರ್- ಆ, ಧರ್ಮಣ್ಣ, ಧರ್ಮಬಾಯಿ ಅವ್ರ ಪಾಪ ಏನು ಮಾಡ, ಅವ್ರು ಯಾರೋ ಮಾತಾಡೋ ಬುದ್ಧು ಮನುಷ್ಯ ಅವರು.
ಆ,
ಈ ಕಡೆ ಹೀರೋನು ಹಾಕಿಲ್ಲ, ಈ ಕಡೆ ವಿಲನ್ ಹಾಕಿಲ್ಲ, ಸುಮ್ನೆ ಬಿಗ್ ಬಾಸ್ ಅಲ್ಲಿ ಎಷ್ಟೇ ಎಂಟ್ರಿ ಅವರು.
ಹೌದು.
ಅವ್ರು ಯಾರ ತಂಡೆಗೆ ಹೋಗಲ್ಲ ಅವರು.
ಆ, ಧನ್ರಾಜ್ ಅವರು ಕೂಡ ಇದ್ದಾರೆ.
ಪಾಪ ಧನರಾಜ್ ಅವ್ರು ಏನಂದ್ರೆ ಸ್ಟಾರ್ಟಿಂಗ್ ಇಂದ ಬಂದ್ರು, ಪಾಪ ಧನರಾಜ್ ಅವ್ರಿಗೆ ಮಾತಾಡೋಕೆ ಬರಲ್ಲ ಅಂತ ವ್ಯಕ್ತಿ ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದಾರೆ.
ಹೌದು.
ಬಟ್ ಅವರು ಇರ್ಲಿ, ಅವ್ರಿಗೊಂದು ಫ್ಲೋರ್ ಫೋರ್ ಬರ್ಲಿ. ಧನರಾಜು ಫ್ರೆಂಡ್ಶಿಪ್, ಹನುಮಂತಣ್ಣ ಫ್ರೆಂಡ್ಶಿಪ್ ಹೆಂಗಂದ್ರೆ ಲಾಸ್ಟ್ ಇದ್ರಲ್ಲಿ ಇತ್ತಲ್ಲ ವರ್ತೂರು ಸಂತೋಷ್, ತುಕಾಲಿ ಸಂತೋಷ್, ಆ ತರ ಫ್ರೆಂಡ್ಶಿಪ್ ಆಗ್ಬೇಕು ಅವ್ರು ಇಬ್ರು, ನನ್ನ ಅಭಿಪ್ರಾಯ. ಒಟ್ಟ ಚಂದಾಗ್ ಆಡ್ಲಿ, ಚೆನ್ನಾಗಿ ಗೆಲ್ಲಿ.
ಓಕೆ,
ಉಗ್ರ ಮಂಜಣ್ಣಗೆ ಜೈ.
Thank you ಅವರ.
Okay, thank you.
ನಿಮ್ಗೆ ಇಷ್ಟ ಆಗಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಇಷ್ಟ ಇಷ್ಟ ಆಗಲ್ಲ. ಹ್ಮ್ ಎಲ್ಲಾರು ಇಷ್ಟನೇ ಬ್ರೋ, ಆಲ್ಮೋಸ್ಟ್ ಎಲ್ಲಾರು ಇಷ್ಟನೇ. ಅಂದ್ರೆ ಭವ್ಯ ಗೌಡ ಸ್ವಲ್ಪ ಇಷ್ಟ ಇಲ್ಲ.
ಅಂದ್ರೆ ಯಾ
ಐಶ್ವರ್ಯ ಅಂತ ತುಂಬಾ ಇಷ್ಟ ಬ್ರೋ, ಐಶ್ವರ್ಯ ಅಂತೂ ತುಂಬಾ ಇಷ್ಟ.
ಅಲ್ಲ, ಐಶ್ವರ್ಯ ಯಾಕೆ ಇಷ್ಟ? ತುಂಬಾ ಚೆನ್ನಾಗಿದ್ದಾಳ ಅಂತ ಅಥವಾ?
ತುಂಬಾ ಚೆನ್ನಾಗಿದ್ದಾಳೆ ಬ್ರೋ.
ಓಕೆ, ಅದಕ್ಕೆ ಇಷ್ಟ ಆಗ್ತಾರ?
ಓ ಬ್ರೋ.
ಆ, ಜಗದೀಶ್ ಶೆಟ್ಟರ್ ಯಾಕೆ ತೆಗೆದಾಕ್ಬಿಟ್ಟಿದ್ರು ಅಂತ ಗೊತ್ತಿಲ್ಲ ನಮ್ಗೆ. ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ರು.
ಓಕೆ
ಅವರು ದೇಶಕ್ಕೋಸ್ಕರ ಸೇವೆಗೋಸ್ಕರ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ತೆಗೆದಾಕ್ಬಿಡೋದು ಬೇಜಾರಾಯ್ತದ.
ಅಣ್ಣ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದೀರಿ ಅವಾಗ ಅವಾಗ ಸ್ವಲ್ಪ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಹನುಮಂತಪ್ಪ.
ಹನುಮಂತಪ್ಪ.
ಹ್ಮ್.
ಯಾಕೆ?
ಅವನ ಅಮಾಯಕ, ಎಲ್ಲರಿಗೂ ಇಷ್ಟಪಡ್ತಾನೆ, ಎಲ್ಲರಿಗೂ ಖುಷಿ ಪಡ್ತಾನೆ. ಇಡೀ ಕರ್ನಾಟಕ ಅವನಿಂದನೇ ಬಿಗ್ ಬಾಸ್ ನೋಡ್ತಾ ಇರೋದು ಅಂತ ನಾನು ಅನ್ಕೊಂಡಿದ್ದೀನಿ. ಜಾಸ್ತಿ ಲೈಕ್ ಮಾಡ್ತಾ ಇರೋದು, ಆ, ಇಷ್ಟಪಟ್ಟು ನೋಡ್ತಾ ಇರೋದು ಹನುಮಂತನ ಒಂದು ಮುಗ್ಧತೆ ಅಂತ ನಾವು ಅನ್ಕೊಂಡಿದೀವಿ.
ಓಕೆ, ಹನುಮಂತ ಬಿಟ್ರೆ ಬೇರೆ ಯಾರು ಚೆನ್ನಾಗಿ ಆಡ್ತಾರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಇನ್ಯಾರು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಸುದೀಪ್ ಬಿಟ್ಟರೆ ಬಿಗ್ ಬಾ ಹನುಮಂತಪ್ಪನೇ.
ಓ, ಅಂದ್ರೆ ಸುದೀಪ್ ಬಿಟ್ರೆ ನೆಕ್ಸ್ಟ್ ಹನುಮಂತಪ್ಪ.
ಹನುಮಂತಪ್ಪನೇ, ಇನ್ನೆಲ್ಲ ಡೋಂಗಿಗಳೇ,
ಓಕೆ, ಇನ್ನೆಲ್ಲ ಸುಮ್ನೆ ವೇಸ್ಟ್ ಅಂತೀರಾ?
ವೇಸ್ಟ್.
ಓಕೆ, ಅದೇ ಅಂದ್ರೆ ಜಗಳಗಳೆಲ್ಲ ಜಾಸ್ತಿ ಆಗುತ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಜಗಳ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಹನುಮಂತಪ್ಪ ಕಾಮಿಡಿ ಚೆನ್ನಾಗಿದೆ, ಹನುಮಂತಪ್ಪ ನಡ್ಕೊಳ್ಳೋ ರೀತಿ ಚೆನ್ನಾಗಿದೆ, ಹನುಮಂತಪ್ಪನ ಆಕ್ಟಿಂಗು, ಅವನ ಹಾಡು ನಮ್ಗೆ ಇಷ್ಟ ಆಗ್ತದೆ.
ಓಕೆ, ನಿನ್ನೆ ಬಂದ್ಬಿಟ್ಟು ಹನುಮಂತಪ್ಪಗೆ ಸುದೀಪ್ ಸುದೀಪ್ ಅವರು ಬಟ್ಟೆ ಎಲ್ಲ ಕೊಟ್ರು, ಏನ್ ಹೇಳ್ತೀರಾ ಅದಕ್ಕೆ?
ಹ್ಮ್. ಅದು ಅವನು ಕೊಟ್ಟಿದ್ದು ಬಹಳ ಸಂತೋಷ ಆಯ್ತು.
ಹಾ,
ಅದು ಎಲ್ಲರಿಗೂ ಮೆಚ್ಚುವಂಥದ್ದು, ಒಳ್ಳೆ ಅಭಿಪ್ರಾಯ.
ಅಂದ್ರೆ ನೆಕ್ಸ್ಟ್ ಅವರೇ ವಿನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಅದು ವಿನ್ ಅವ್ರ ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಅದು ನಾವು ಇಷ್ಟಪಡೋದು ಹನುಮಂತಪ್ಪನೇ, ನಾವು ಲೈಕ್ ಮಾಡೋದು ಹನುಮಂತಪ್ಪ. ಆ, ಒಳ್ಳೆ ಹುಡುಗ, ಆ, ಮಾತು ಶೈಲಿ ಎಲ್ಲ ಚೆನ್ನಾಗಿದೆ,
ಓಕೆ, ಅವ್ರ ಹಾಡುಗಳು ಆಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ, ನ್ಯಾಚುರಲ್ ಆಡುತ್ತಾರೆ, ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ.